Koo Koo TV. ಈ ಕಥೆಯು ಗೋಲ್ಪುರ್ ಹಳ್ಳಿಯ ರೈತ ಕಿಶೋರ್ ಮತ್ತೆ ಅವನ ಅವಳಿ ಮಕ್ಕಳಾದ ಸೀತಾ ಮತ್ತೆ ಗೀತಾ ಬಗ್ಗೆ. ಅವರಿಬ್ರು ಅವನ ಹೃದಯದ ನಕ್ಷತ್ರಗಳಾಗಿದ್ರು. ಆದ್ರೆ ಅವರಿಬ್ರಿಗೂ ಒಬ್ರಿಗೊಬ್ರು ಆಗ್ತಾನೆ ಇರಲ್ಲ. ಯಾವ್ದಾದ್ರೂ ವಿಷಯ ಆಗಿರ್ಲಿ, ಅವರಿಬ್ರು ಒಬ್ರಿಗೊಬ್ರು ಹೊಂದಾಣಿಕೆನೇ ಇರಲ್ಲ. ಇದರಿಂದ ಏನಾಗ್ತಿತ್ತು ಅಂದ್ರೆ, ಅಯ್ಯೋ ಇದೇನಿದು ಗೀತಾ, ಇಡೀ ರೂಮ್ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿದ್ಯಾ ನೀನು? ಇವಾಗ ಇದ್ರ ಕ್ಲೀನ್ ಯಾರು ಮಾಡ್ತಾರೆ? ಯಾರು ಅಂದ್ರೆ ನೀನೇ ತಾನೆ. ಇಷ್ಟು ಗೊತ್ತಾಗಲ್ವಾ ನಿಂಗೆ? ವಾರೆ ವಾ, ಇಡೀ ಮನೆಯೆಲ್ಲ ನೀನ್ ಗಲೀಜ್ ಮಾಡಿ ಈಗ ನಂಗೆ ಹೇಳ್ತೀಯಾ? ಹೌದು, ನಿನ್ಗೇನಾದ್ರೂ ಆಗಲ್ಲ ಅಂದ್ರೆ ನನಗೆ ಯಾಕೆ ಹೇಳ್ತೀಯಾ? ನನ್ ಪ್ರಶ್ನೆಗಳಿಗೆ ಇಷ್ಟು ತಿರಸ್ಕಾರದಿಂದ ನೋಡ್ತೀಯಾ? ನಿನ್ ಪ್ರಶ್ನೆಗಳು ಮಾತ್ರ ಅಲ್ಲ, ನಿನ್ನ ನೋಡಿದ್ರೇನೆ ನನಗ್ ತಿರಸ್ಕಾರ. ನೀನ್ ಇಲ್ಲಿರೋದು, ನಾನು ನೀನು ರೂಮ್ ಹಂಚ್ಕೊಳ್ಳೋದು, ನಿನ್ನ ಪ್ರತಿಯೊಂದು ಮಾತು ಕೂಡ ಎಲ್ಲವೂ ನನಗ್ ತಿರಸ್ಕಾರನೇ. ಹೌದಾ? ನಿನಗಷ್ಟು ತಿರಸ್ಕಾರ ಅಂದ್ರೆ ಒಂದ್ ಕೆಲ್ಸ ಮಾಡು, ಮನೆ ಬಿಟ್ಟು ಆಚೆ ಹೋಗು, ಆವಾಗ ನಿನಗೆ ಎಲ್ಲ ತಿರಸ್ಕಾರ ಹೋಗತ್ತೆ.
ಅರೇ ರೇ, ಇದೆಲ್ಲ ಏನಾಗ್ತಿದೆ ಇಲ್ಲಿ? ನೀವಿಬ್ರು ಯಾಕೆ ಈ ಥರ ಕೂಗಾಡ್ತಿದ್ದೀರಾ ಅಂತ ಸ್ವಲ್ಪ ಹೇಳ್ತೀರಾ?
ಯಾಕಂದ್ರೆ ನನ್ಗೆ ಇವಳ ಜೊತೆ ಇರಕ್ ಇಷ್ಟ ಇಲ್ಲ ಅಪ್ಪ, ನಾನಿರಲ್ಲ.
ಗೀತಾ ಮಗಳೇ ನೋಡು, ಆ ರೀತಿ ಹೇಳ್ಬಾರ್ದಮ್ಮ. ಸೀತಾ ನಿನ್ನ ಅಕ್ಕ ಗೊತ್ತಾ? ನಿನ್ನ ಒಡ ಹುಟ್ಟಿದವಳು. ನೀವಿಬ್ರು ಹುಟ್ಟಿರೋದೇ ಒಟ್ಟಿಗೆ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ.
ಹಾ, ಸರಿಯಾಗಿ ಹೇಳಿದ್ರಿ ನೀವು. ಆದ್ರೆ ನೀವು ಮಾತ್ರ ಹೇಗ್ ಬೇಕೋ ಹಾಗೆ ಇದ್ದೀರಾ ಅಲ್ವಾ? ನಿಮ್ಗೇನಾದ್ರೂ ಗೊತ್ತಾ ಜನ ನಮ್ಮನ್ ನೋಡಿ ಏನಂತಾರೆ ಅಂತ? ನಮ್ಮನ್ನ ಮನುಷ್ಯರಂತಲ್ಲ, ಯಾವ್ದೋ ಪ್ರಾಣಿಗಳ ತರ ನೋಡ್ತಾರೆ.
ಆದ್ರೆ ಪುಟ್ಟ.
ಇಲ್ಲ ಅಪ್ಪ, ನನ್ಗೆ ಯಾವುದೇ ಮಾತಾಡಕ್ ಇಷ್ಟ ಇಲ್ಲ. ನೀವು ನಮ್ಮನ್ನ ಎಷ್ಟೇ ಪ್ರೀತಿ ಮಾಡ್ಬೋದು, ಆದ್ರೆ ನಮ್ ಕಷ್ಟಗಳನ್ನೆಲ್ಲ ಬಗೆಹರ್ಸಕ್ ಸಾಧ್ಯ ಇಲ್ಲ. ಗೀತಾಳ ಮಾತುಗಳನ್ನ ಕೇಳಿ ಕಿಶೋರ್ ತುಂಬಾ ಬೇಜಾರ್ ಮಾಡ್ಕೊಳ್ತಾನೆ. ನಿಜವಾದ ವಿಷಯ ಏನಂದ್ರೆ, ಅವರು ಅವಳಿ ಜೋಳಿಗಳು ಮಾತ್ರ ಅಲ್ಲ, ಅವರ ದೇಹಗಳು ಕೂಡ ಅಂಟಿಕೊಂಡಿದ್ವು. ಇದೇ ಕಾರಣದಿಂದ ಜನರೆಲ್ಲ ಅವ್ರು ನೋಡಿ ಭಯ ಬೀಳ್ತಾ ಇದ್ರು. ಮತ್ತೆ ಹೇಳ್ತಿದ್ರು ಅವರು ಅಸುರ ವಂಶದವರು, ಯಾರು ಇವ್ರನ್ನ ಸ್ನೇಹ ಮಾಡ್ತಿರ್ಲಿಲ್ಲ. ಹೀಗಾಗಿ ಸೀತಾ ಮತ್ತೆ ಗೀತಾ ಯಾವಾಗ್ಲೂ ದುಃಖ ಮತ್ತೆ ಕೋಪದಿಂದ ಇರ್ತಾ ಇದ್ರು. ಆದ್ರೆ ಏನು ದೊಡ್ಡ ವಿಷಯ ಅಂದ್ರೆ, ಅವನ ಪತ್ನಿ ಇಲ್ಲದೆ ಇದ್ರು ಸಹ ಕಿಶೋರ್ ಅವನ ಮಕ್ಕಳನ್ನ ತುಂಬಾ ಚೆನ್ನಾಗಿ ಬೆಳೆಸಿರ್ತಾನೆ, ದೊಡ್ಡವರನ್ನಾಗಿ ಮಾಡಿರ್ತಾನೆ. ಅಪ್ಪ ಅಪ್ಪ ನೋಡಿ, ನಾವಿಬ್ರು ಸೇರ್ಕೊಂಡು ನಿಮ್ಗೆ ಏನ್ ತಂದಿದೀವಿ ಅಂತ.
ಅರೇ ವಾ, ಇದಂತೂ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ.
ಹೌದಪ್ಪ,
ವಾ, ನೀವಿಬ್ರು ಸೇರ್ಕೊಂಡು ಸೇಮ್ ನಿಮ್ಮ ಅಮ್ಮನ ಥರಾನೇ ಇದನ್ನ ಚೆನ್ನಾಗಿ ಹೊಲ್ದಿದ್ದೀರಾ.
ಧನ್ಯವಾದ ಅಪ್ಪ. ಈ ತರ ಇತ್ತು ಕಿಶೋರ್ ಮತ್ತೆ ಆ ಮಕ್ಕಳಿಬ್ಬರ ಪ್ರಪಂಚ. ಆದ್ರೆ ಇಷ್ಟು ಮುದ್ದಾದ ಮಕ್ಕಳಿದ್ರು ಕೂಡ ಜನರ ಕೆಟ್ಟ ಮಾತುಗಳಿಂದ ತುಂಬಾ ನೊಂದ್ಕೊಳ್ತಾ ಇದ್ರು ಮಕ್ಕಳು. ಒಂದಿನ, ಅಪ್ಪ ಅಪ್ಪ,
ಏನಾಯ್ತಮ್ಮ, ಯಾಕಿಷ್ಟು ಜೋರ ಕೂಗ್ತಾ ಇದ್ದೀರಾ ನೀವು?
ಅಪ್ಪ, ಈ ಪ್ಯಾಂಪ್ಲೆಟ್ ನೋಡಿ, ನಮ್ಮ ಕಾಲೇಜಲ್ಲಿ ಡ್ಯಾನ್ಸ್ ಏರ್ಪಡಿಸಿದ್ದಾರೆ, ಮತ್ತೆ ನಾನು ಇದರಲ್ಲಿ ಭಾಗವಹಿಸ್ತಾ ಇದ್ದೀನಿ.
ಏನ್ ನಿಜಾನಾ?
ಹೌದು ಅಪ್ಪ, ನಿಮಗೆ ಗೊತ್ತಲ್ವಾ ನನಗೆ ಡ್ಯಾನ್ಸ್ ಅಂದ್ರೆ ಎಷ್ಟು ಇಷ್ಟ ಅಂತ.
ಹಾಗಾದ್ರೆ ಸೀತಾ ಏನ್ ಮಾಡ್ತಾಳೆ?
ಅರೆ ಸೀತಾ ಏನ್ ಮಾಡ್ತಾಳೆ ಅಂದ್ರೆ ಅವಳು ನನ್ನ ಜೊತೆ ಡ್ಯಾನ್ಸ್ ಮಾಡ್ತಾಳೆ. ಏನು ಮಾಡ್ತೀಯ ತಾನೇ? ಹೌದು ಹೌದು, ಯಾಕೆ ಮಾಡಲ್ಲ?
ಹಾಗಾದ್ರೆ ಸರಿ, ಈಗೇನೆ ನೀವಿಬ್ರು ಜೊತೆ ಜೊತೆಯಲ್ಲೇ ಹೀಗೆ ಇರಿ.
ಆಯ್ತು ಅಪ್ಪ. ಹೇಗೋ ಸದ್ಯ ಈ ಡ್ಯಾನ್ಸಿಂದ ಸೀತಾ ಮತ್ತೆ ಗೀತಾ ಇಬ್ರು ಶಾಂತವಾಗಿ ಸಮಾಧಾನದಿಂದ ಇರ್ತಾರೆ. ಸೀತಾಗೆ ಡ್ಯಾನ್ಸ್ ಮಾಡೋಕೆ ಅಷ್ಟೇನು ಇಷ್ಟ ಇರಲ್ಲ, ಆದ್ರೆ ಅವಳ ತಂಗಿ ಗೀತಾಗೋಸ್ಕರ ಏನ್ ಮಾಡೋದಕ್ಕೂ ರೆಡಿಯಾಗಿರ್ತಾಳೆ. ಮತ್ತೆ ಇನ್ನೇನು, ನೋಡ್ತಾ ನೋಡ್ತಾ ಸೀತಾ ಮತ್ತೆ ಗೀತಾ ಇಬ್ರು ಡ್ಯಾನ್ಸ್ ಮಾಡೋಕೆ ರೆಡಿ ಆಗ್ತಾರೆ. ನೀನು ಮೊದಲು ನನಗೊಂದು ವಿಷಯ ಹೇಳು, ನಿನಗೆ ಈ ಥರ ಎಲ್ಲ ಮಾಡೋದಕ್ಕೆ ಏನು ತೊಂದರೆ ಇಲ್ಲ ತಾನೇ? ಅನ್ಸತ್ತೆ ನೀನು ನನಗೋಸ್ಕರ ಮಾಡ್ತಿದ್ಯಾ ಅಂತ, ನನ್ನ ಖುಷಿಗೋಸ್ಕರ. ನಾನಿದ್ರಿಂದ ತುಂಬಾ ನಿನಗೆ ಅಭಾರಿಯಾಗಿರ್ತೀನಿ. ಓಫೋ ಗೀತಾ, ಯಾರಾದ್ರೂ ಅಕ್ಕನತ್ರ ಅಭಾರಿ ಬಗ್ಗೆ ಮಾತಾಡ್ತಾರಾ? ಹಾ ಆಯ್ತಾಯ್ತು, ತುಂಬಾ ಆಯ್ತು ನಿನ್ ಪ್ರೀತಿ. ನಾನು ಹೇಗೆ ಹೇಳ್ಕೊಡ್ತೀನೋ ನೀನ್ ಆ ಥರ ಮಾಡ್ಬೇಕಾಯ್ತಾ? ಈಗ ನಿನ್ ಕೈನ ಸ್ಟ್ರೆಚ್ ಮಾಡಿ ನಿನ್ ಭುಜದ ಮೇಲೆ ಇಟ್ಕೋ. ಭುಜದ ಮೇಲೆ. ಈಗ ತಿರ್ಗಾ ಸ್ಟ್ರೆಚ್ ಮಾಡು, ಸರಿನಾ? ಭುಜದ ಮೇಲೆ. ಗುಡ್. ಈಗ ತಿರ್ಗಾ ಸ್ಟ್ರೆಚ್ ಮಾಡು. ವಾ ವಾಹ್. ಸೀತಾ ಮತ್ತೆ ಗೀತಾ ಖುಷಿ ಖುಷಿಯಾಗಿ ಡ್ಯಾನ್ಸ್ ಕಲಿತಾ ಚೆನ್ನಾಗಿ ಕಲ್ತ್ಕೊಳ್ತಿರ್ತಾರೆ. ಅವರಿಬ್ರು ದಿನ ಬೆಳಗ್ಗೆ ಎದ್ದು ಕಾಲೇಜಿಗೆ ಹೋಗೋದು, ಓದ್ಕೊಳ್ತಾ ಇದ್ರು. ಮತ್ತೆ ಸಾಯಂಕಾಲ ಎಲ್ಲ ಕೆಲಸ ಮುಗಿಸಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಮತ್ತೆ ಡ್ಯಾನ್ಸ್ ಕಾಂಪಿಟೇಷನ್ನ ದಿನ ಬಂದೇ ಬಿಡ್ತು. ಆಗ
<laughs> ನೋಡ್ದಾ ಗೆಳೆಯ, ಯಾರು ಬರ್ತಿದಾರೆ ಅಂತ? ನಮ್ಮ ಈ ದೊಡ್ಡ ಮಹಾ ಕಾಲೇಜಿನ ದೊಡ್ಡ ಮಹಾ ಕಲಾವಿದರು ಗೀತಾದೇವಿ ಮತ್ತೆ ಸೀತಾದೇವಿ. ಸರಿಯಾಗಿ ಹೇಳ್ದೆ ಮಗ ನೀನು ರಾಕೇಶ್. ಇವರು ನಮ್ಮ ಕಾಲೇಜಿನ ಮಹಾ ನರ್ತಕಿಯರು ಗೊತ್ತಾ? ನಾನ್ ಕೇಳ್ಪಟ್ಟೆ ಆ ನ್ಯಾಷನಲ್ ಕಲ್ಚರ್ ಡ್ಯಾನ್ಸಲ್ಲೂ ಕೂಡ ಇವರು ಭಾಗವಹಿಸ್ತಿದಾರಂತೆ. ನನ್ನ ಪ್ರಶ್ನೆ ಏನಂದ್ರೆ, ಇವರಿಬ್ರು ಸ್ಟೇಜ್ ಮೇಲೆ ಅದ್ ಏನ್ ಮಾಡ್ತಾರೆ? <laughs>
ನೀವು ನಿಮ್ಮನ್ನ ಏನಂತ ಅನ್ಕೊಂಡಿದ್ದೀರಾ? ನಾವು ಏನಾದ್ರೂ ಮಾಡ್ತೀವಿ, ಹೇಗಾದ್ರೂ ಮಾಡ್ತೀವಿ, ನಿನಗೇನ್ ಕಷ್ಟ?
ಓ ಗೆಳೆಯ, ನೋಡ ಸ್ವಲ್ಪ ಇಲ್ಲಿ ಗೀತಾದೇವಿಗೆ ಕೋಪ ಬಂದ್ಬಿಟ್ಟಿದೆ.
ನೋಡು, ನೀನ್ ತುಂಬಾ ಜಾಸ್ತಿ ಮಾತಾಡ್ತಿದ್ಯಾ.
ಹೌದಾ? ನಾನ್ ಜಾಸ್ತಿ ಮಾತಾಡ್ತಿದ್ದೇನಾ? ನೀವು ಜಾಸ್ತಿ ಮಾತಾಡ್ತಿಲ್ವಾ? ನಾನು ಕಲ್ಚರಲ್ ಟೀಮ್ನ ಎಡ್ಡು. ನಾನು ನಿಮ್ಗೆ ಹೇಳಿದೆ ತಾನೆ ಕಲ್ಚರ್ ಆಕ್ಟಿವಿಟೀಸಲ್ಲಿ ನೀವು ತುಂಬ ದೂರ ಇರಬೇಕು ಅಂತ. ನೀವು ನೋಡಿದ್ರೆ ನನ್ನ ಮಾತನ್ನ ನೀವು ಒಂಚೂರು ಕೇಳಲೇ ಇಲ್ಲ. ಇಲ್ಲಿ ಸ್ಪರ್ಧಿಗಳು ಡ್ಯಾನ್ಸ್ ಮಾಡಬೇಕಾಗತ್ತೆ ಗೊತ್ತಾ? ಡ್ಯಾನ್ಸ್ ಮಾಡ್ಬೇಕಾಗತ್ತೆ. ಆದ್ರೆ ನಿಮ್ಮ ಕೈಲಿ ಡ್ಯಾನ್ಸ್ ಮಾಡೋಕ್ಕಾಗತ್ತಾ? ನಿಮ್ಗೇನ್ ಅನ್ಸುತ್ತೆ? ನೀವಿಬ್ರು ಈ ಒಂದು ಶರೀರನ ಇಟ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು ಅನ್ಕೊಂಡ್ರ? ಮತ್ತೆ ಜನರು ನಿಮ್ಮನ್ನ ನೋಡಿ ಚಪ್ಪಾಳೆ ಹೊಡಿತಾರೆ ಅಂತ ಅನ್ಕೊಂಡ್ರ? ಸ್ವಲ್ಪ ನೀವು ನಿಮ್ ಅಕ್ಕಪಕ್ಕ ನೋಡ್ಕೊಳ್ಳಿ, ನಿಮ್ಗಿಂತ ತುಂಬಾ ಅದ್ಭುತವಾಗಿ ಡ್ಯಾನ್ಸ್ ಮಾಡೋ ಹುಡುಗಿಯರು ಸ್ಪರ್ಧೆಯಲ್ಲಿ ಇದ್ದಾರೆ. ನೀವೇನ್ ಅನ್ಕೊಂಡಿದ್ದೀರಾ ಅಂದ್ರೆ ನೀವು ಅವ್ರನ್ನ ಗೆದ್ಬಿಡ್ತೀರಾ ಅಂತ ಅನ್ಕೊಂಡಿದ್ದೀರಾ? ಚಾನ್ಸೇ ಇಲ್ಲ. ಅದಕ್ಕೆ ಈಗ್ಲೂ ಕೂಡ ಟೈಮ್ ಇದೆ. ಈ ಸ್ಪರ್ಧೆಯಿಂದ ಸುಮ್ಮನೆ ಈಗ್ಲೇ ಹೊರಟೋಗಿ. ನಾನ್ ನನ್ನ ಕಲ್ಚರಲ್ ಟೀಮ್ ಮತ್ತೆ ನನ್ನ ಕಾಲೇಜು ಗೆಲ್ಲೋದನ್ನ ನಾನು ನೋಡ್ಬೇಕು, ಸೋಲೋದನ್ನಲ್ಲ.
ಅದಕ್ಕೆ ಈ ಸ್ಪರ್ಧೆಯಿಂದ ನೀವು ನಿಮ್ಮ ಹೆಸರನ್ನ ತೆಗೆದಾಕ್ಬಿಡಿ. ನಾನು ನಿಮ್ಗೊಂದು ಸಲಹೆ ಕೊಡ್ತೀನಿ. ನೀವು ಈ ಸ್ಪರ್ಧೆಯಲ್ಲಿ ನೃತ್ಯ ಮಾಡೋದಕ್ಕಿಂತ ನೀವು ಯಾವ್ದಾದ್ರು ಸರ್ಕಸ್ ಕಂಪ್ನಿಲಿ ಹೋಗ್ಬಿಟ್ಟು ನೃತ್ಯ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ನೀವಿಬ್ರು ಇಲ್ಲಿಗಲ್ಲ, ಅಲ್ಲಂತೂ ನೀವು ತುಂಬಾ ಹಿಟ್ಟಾಗ್ಬಿಡ್ತೀರಾ. ಹೋಗಿ ಇಲ್ಲಿಂದ.
ರಾಕೇಶ್ನ ಮಾತುಗಳು ಕೇಳಿ ತುಂಬಾ ಬೇಜಾರ್ ಮಾಡ್ಕೊಳ್ತಾರೆ. ಸೀತಾ ಮತ್ತೆ ಗೀತಾ ತುಂಬಾ ಅಳ್ತಾರೆ. ಅಲ್ಲ, ಇದ್ರಲ್ಲಿ ನಮ್ದೇನ್ ತಪ್ಪಿದೆ? ಯಾಕೆ ಜನ ಎಲ್ಲ ನಮ್ಮನ್ನ ನೀಚರ ತರ ನೋಡ್ತಾರೆ? ನಾವ್ ಈ ತರ ಜೋಡಿಯಾಗಿರ್ಲಿ ಅಂತ ಬೇಡ್ಕೊಂಡಿದ್ವಾ? ಅಮ್ಮ, ನಮ್ ಜನ್ಮದಲ್ಲೇ ನಮ್ ದೇಹ ಅಂಟ್ಕೊಂಡಿತ್ತು, ಅದಕ್ಕೆ ಪಾಪನಾ? ಯಾಕೆ ಜನ ನಮ್ಮನ್ ಮುಂದುವರಕೆ ಬಿಡ್ತಾ ಇಲ್ಲ? ಇದೇ ತರ ಜೀವನ ಆದ್ರೆ ನಾವು ಸತ್ತೋಗ್ತೀವಿ. ನಾವಿಬ್ರು ಜೀವನದಲ್ಲಿ ಕಷ್ಟಪಟ್ಟು ಪಟ್ಟು ಸಾಕಾಗಿದೆ, ನಿಜವಾಗ್ಲೂ ಸಾಕಾಗಿದೆ. ನಮ್ಗೆ ಯಾವುದೇ ಅಡಚಣೆಗಳಿಲ್ಲದೆ ಶಾಂತಿ ಮತ್ತು ನೆಮ್ಮದಿ ಬೇಕಾಗಿದೆ ಅಮ್ಮ. ಪಾಪ ಗೀತಾ ಮತ್ತೆ ಸೀತಾ ಅವ್ರ ಜೀವನದಲ್ಲಿ ನಡೆದಿದ್ದ ಘಟನೆಗಳಿಗೆ ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಅವರಿಬ್ರು ನಿರ್ಧಾರ ಮಾಡ್ಕೊಂಡ್ರು ಡ್ಯಾನ್ಸಲ್ಲಿ ಭಾಗವಹಿಸಲ್ಲ ಅಂತ. ಅವರ ಈ ಮಾತುಗಳನ್ನ ಕಿಶೋರ್ ಕೇಳಿಸ್ಕೊಳ್ತಾ ಇದ್ದ. ಅವರ ಮಕ್ಕಳು ಇಷ್ಟು ಬೇಜಾರಾಗಿರೋದನ್ನ ನೋಡಿ ಕಿಶೋರ್ನ ಮನಸ್ಸು ಒಡೆದು ಹೋಯ್ತು. ಮತ್ತಾಗ,
ಏನಂತ ಮಾತಾಡ್ತಾ ಇದ್ದೀರಾ ನೀವು? ನೀವು ಸ್ಪರ್ಧೆಯಿಂದ ಹಿಂದುಳಿತೀರಾ? ಏನಾಗಿದೆ ನಿಮ್ಗೆ?
ಹೌದು ಅಪ್ಪ.
ಇಲ್ಲ, ನೀವಿಬ್ರು ಸ್ಪರ್ಧೆಯಿಂದ ಹಿಂದೆ ಹೋಗೋದಕ್ಕಾಗಲ್ಲ.
ಆದ್ರೆ ಅಪ್ಪ,
ನೀವು ನನಗೇನು ಹೇಳಬೇಡಿ, ನನಗೆ ನಿಮ್ಮಿಬ್ರ ಬಗ್ಗೆ ಗೊತ್ತು. ಇಷ್ಟು ಸುಲಭವಾಗಿ ನೀವು ಸೋಲನ್ನ ಒಪ್ಕೊಳ್ಳುವಂತ ಹೆಣ್ಮಕ್ಳು ಅಲ್ವೇ ಅಲ್ಲ. ನೀವು ಸೋಲು ಒಪ್ಕೋತಿದ್ದೀರಾ ಅಂತಂದ್ರೆ ಇದ್ರ ಹಿಂದೆ ಖಂಡಿತ ಯಾವ್ದಾರ ಒಂದು ಕಾರಣ ಇದ್ದೇ ಇರುತ್ತೆ. ಮತ್ತೆ ಆ ಕಾರಣ ಏನಂತ ನನಗದು ಚೆನ್ನಾಗಿ ಗೊತ್ತಿದೆ. ಈ ಜನಗಳ ಮಾತಿಂದ ನೀವು ಸೋಲು ಒಪ್ಕೊಂಡ್ಬಿಟ್ರೆ ನಿಮ್ಮ ತಂದೆಗೆ ನೀವು ಅವಮಾನ ಮಾಡ್ದಂಗಾಗತ್ತೆ.
ಆದ್ರೆ ಅಪ್ಪ, ರಾಕೇಶು ಸರಿಯಾಗಿ ಹೇಳಿದ್ದ. ನಮ್ಮಿಬ್ರನ್ನ ಸ್ಟೇಜ್ ಮೇಲೆ ಯಾರು ನೋಡ್ತಾರೆ? ನಮ್ಮ ಈ ಪರಿಸ್ಥಿತಿನ ನೋಡಿ ಜನ ನಮ್ಮನ್ನ ಅವಮಾನಿಸ್ತಾರೆ.
ಅಲ್ಲ, ನೀನು ಆ ರಾಕೇಶ್ನ ಮಾತನ್ನ ಕೇಳಿ ನೀನ್ ಯಾಕೆ ಈ ತರ ತೀರ್ಮಾನ ತಗೋತಾ ಇದ್ಯಾ? ನೋಡು, ನಾನ್ ಡೈಲಿ ಕಷ್ಟಪಟ್ಟು ನಿನ್ನನ್ನ ಓದಿಸ್ತಾ ಇರೋದು ಈ ಕಾರಣಕ್ಕಲ್ಲ. ನೀನು ಹೋಗ್ಬಿಟ್ಟು ಬೇರೆಯವ್ರ ಮಾತನ್ನ ಕೇಳೋದಕ್ಕಲ್ಲ, ನಿಮ್ಮನ್ನ ನೀವೇ ಕುಗ್ಗಿಸ್ಕೊಳಕ್ಕಲ್ಲ. ಇಲ್ಲ ಪುಟ, ನೀವ್ ಅನ್ಕೊಂಡಿರೋದು ತಪ್ಪು. ರಾಕೇಶ್ನ ಆಸೆ ಏನಂತಂದ್ರೆ ನೀವಿಬ್ರು ಸೋಲ್ ಒಪ್ಕೋಬೇಕು ಅನ್ನೋದಷ್ಟೇ ಅವನಿಗೆ, ಮತ್ತೆ ಜನರು ನಗ್ಬೇಕು ಅಂತ. ಹಾಗಾದ್ರೆ ಜನರು ನಗ್ಲಿ ಬಿಡು, ಅವ್ರ ಕೆಲ್ಸನೇ ಅದಲ್ವಾ? ನೀವು ಅವ್ರ ಮುಂದೆ ನೀವೇನಾದ್ರೂ ಗೆದ್ದು ಬಿಟ್ರೆ ಆಗ ನೀವು ಹೆಮ್ಮೆಯಿಂದ ಇರ್ಬಹುದಲ್ವಾ? ನೀವಿಬ್ರು ಮನ್ಸಿಟ್ಟು ಪ್ರಯತ್ನ ಪಟ್ರೆ ಆಗ ಜನರು ನಕ್ಕಿದ್ರು ಕೂಡ ನೀವು ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಹಾ, ಸರಿಯಾಗಿ ಹೇಳಿದ್ರಿ ಅಪ್ಪ ನೀವು. ನಾವು ಪ್ರಯತ್ನ ಪಟ್ಟೇ ಪಡ್ತೀವಿ, ನಾವು ಸೋಲು ಒಪ್ಕೊಳ್ಳಲ್ಲ.
ಈ ಒಂದ್ ವಿಷಯನ ನೀವು ಯಾವಾಗಲೂ ತಲೆಯಲ್ಲಿ ಇಟ್ಕೊಂಡಿರಿ. ಈ ಜಗತ್ತಲ್ಲಿ ಯಾರು ಕೂಡ ಸೋಲ್ಬೇಕು ಅಂತ ಸ್ಪರ್ಧೆಗೆ ಹೋಗೋದಿಲ್ಲ. ಸೋಲೋರ್ ಎಂತವ್ರಂದ್ರೆ ಬೇರೆಯವ್ರ ಮಾತನ್ನ ತಲೆಗೆ ಹಾಕೊಂಡು ಅವರೇ ಸೋತೋಗ್ತಾರೆ.
ಕಿಶೋರ್ನ ಮಾತುಗಳು ಕೇಳಿ ಸೀತಾ ಮತ್ತೆ ಗೀತಾರ ಮನ್ಸಲ್ಲಿ ಆಸೆ ಮೂಡ್ತು. ಅವರಿಬ್ರು ಒಂದೇ ಜೋಶಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಕ್ ಶುರು ಮಾಡಿದ್ರು. ಮತ್ತೆ ಮರುದಿನ ಡ್ಯಾನ್ಸ್ ಸ್ಪರ್ಧೆನಲ್ಲಿ ಭಾಗವಹಿಸಲು ತಯಾರಿ ಮಾಡ್ಕೊಂಡ್ರು. ಸ್ಪರ್ಧೆಯಲ್ಲಿ ಸೀತಾ ಮತ್ತೆ ಗೀತಾ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂದ್ರೆ ಅವರ ಮನಸ್ಸುಗಳಲ್ಲಿ ಹೊಸ ಆಸೆಗಳು ಮತ್ತೆ ಆ ಡ್ಯಾನ್ಸ್ ಸ್ಟೇಜ್ ಮೇಲೆ ಮೊದಲನೇ ಸಲ ಆತ್ಮವಿಶ್ವಾಸದಿಂದ ಡ್ಯಾನ್ಸ್ ಮಾಡ್ತಿದ್ದಾಗ ಆಗ ಜನಗಳ ನಡುವೆಯಿಂದ ಜೋರಾದ ಚಪ್ಪಾಳೆ, ಶಿಳ್ಳೆ ಎಲ್ಲವೂ ಕೇಳಿಸ್ತಿತ್ತು. ಇದರಿಂದ ಅವರಿಬ್ಬರಿಗೂ ಒಳ್ಳೆಯ ಅವಕಾಶ ಮತ್ತು ಜನರಿಂದ ಹೊಗಳಿಕೆ ಸಿಕ್ಕಿತು.
Koo Koo TV.